ನಮಸ್ಕಾರ, ಸಮಗ್ರ ನ್ಯೂಸ್ಗೆ ಸ್ವಾಗತ. ನಾನು ರಚನಾ ನಂಜುಂಡ. ವಿತ್ತ ಸಚಿವೆ Nirmala Sitharaman ಅವರು ಇಂದು ಬಜೆಟ್ ಮಂಡನೆ ಮಾಡಿದ್ದಾರೆ. ಸತತ ಎಂಟನೇ ಬಾರಿ ಬಜೆಟ್ ಮಂಡಿಸಿದ್ದಾರೆ Nirmala Sitharaman ಅವರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸು ವರ್ಷದಲ್ಲಿ ವಿವಿಧ ವಲಯಗಳಿಗೆ ಅನುದಾನದ ಕೊಡುಗೆಯನ್ನ ನೀಡಿದ್ದಾರೆ. ವಿತ್ತ ಸಚಿವೆ Nirmala Sitharaman ಅವರು ಇಂದು ಬಜೆಟ್ ಮಂಡನೆ ಮಾಡಿದ್ದಾರೆ. ಸತತ ಎಂಟನೇ ಬಾರಿ ಬಜೆಟ್ ಮಂಡಿಸಿದ್ದಾರೆ Nirmala Sitharaman. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸು ವರ್ಷದಲ್ಲಿ ವಿವಿಧ ವಲಯಗಳಿಗೆ ಅನುದಾನದ ಕೊಡುಗೆಯನ್ನ ನೀಡಿದ್ದಾರೆ. ಯಾವ ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಹಣ ಸಿಕ್ಕಿದೆ ಅಂತ ನೋಡೋದಾದ್ರೆ, ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಯಾವ ವಲಯಕ್ಕೆ ಎಷ್ಟು ಅನುದಾನ ಅಂತ ನೋಡೋದಾದ್ರೆ, ರಕ್ಷಣಾ ವಲಯ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ಇನ್ನು ಗ್ರಾಮೀಣಾಭಿವೃದ್ಧಿ ಎರಡು ಲಕ್ಷದ ಅರವತ್ತಾರು ಸಾವಿರದ ಎಂಟುನೂರ ಹದಿನೇಳು ಕೋಟಿ ಮೀಸಲಿಟ್ಟಿದ್ದಾರೆ. ಇನ್ನು ಗೃಹ ವ್ಯವಹಾರಗಳನ್ನ ನೋಡೋದಾದ್ರೆ ಎರಡು ಲಕ್ಷದ ಮೂವತ್ಮೂರು ಸಾವಿರದ ಇನ್ನೂರ ಹನ್ನೊಂದು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳನ್ನ ನೋಡೋದಾದ್ರೆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನೂರ ಮೂವತ್ತೇಳು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ಬರೋದಾದ್ರೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಐನೂರ ಐವತ್ತು ರೂಪಾಯಿ ಕೋಟಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಆರೋಗ್ಯ ಕ್ಷೇತ್ರಕ್ಕೆ ನೋಡೋದಾದ್ರೆ ತೊಂಬತ್ತೆಂಟು ಸಾವಿರದ ಮುನ್ನೂರ ಹನ್ನೊಂದು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ನಗರಾಭಿವೃದ್ಧಿ ಕ್ಷೇತ್ರ ನೋಡೋದಾದ್ರೆ ತೊಂಬತ್ತಾರು ಕೋಟಿ ಹಣವನ್ನ ಮೀಸಲಿಟ್ಟಿದ್ದಾರೆ. I T ಮತ್ತು ದೂರ ಸಂಪರ್ಕವನ್ನ ನೋಡೋದಾದ್ರೆ ತೊಂಬತ್ತೈದು ಸಾವಿರದ ಆರುನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಇಂಧನವನ್ನ ನೋಡೋದಾದ್ರೆ ಎಂಬತ್ತೊಂದು ಸಾವಿರದ ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ವಾಣಿಜ್ಯ ಮತ್ತು ಕೈಗಾರಿಕೆ ನೋಡೋದಾದ್ರೆ ಅರವತ್ತೈದು ಸಾವಿರದ ಐನೂರ ಐವತ್ತು ಮೂರು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯನ್ನ ನೋಡೋದಾದ್ರೆ ಅರವತ್ತು ಸಾವಿರದ ಐವತ್ತೆರಡು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ವಿಜ್ಞಾನ, ಕೊನೆಯದಾಗಿ ವಿಜ್ಞಾನ ಕ್ಷೇತ್ರವನ್ನ ನೋಡೋದಾದ್ರೆ ಐವತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ.
ಇಂದು ವಿತ್ತ ಸಚಿವೆ Nirmala Sitharaman ಅವರು ಬಜೆಟ್ ಮಂಡಿಸಿದ್ದಾರೆ. ಇನ್ನು ವಿವಿಧ ಕ್ಷೇತ್ರಗಳಿಗೆ ಹಣವನ್ನ ಹಂಚಿಕೆ ಮಾಡಿದ್ದಾರೆ. ಇನ್ನು ಯಾವ ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಹಣವನ್ನ ಮೀಸಲಿಟ್ಟಿದ್ದಾರೆ ಅಂತ ನೋಡೋದಾದ್ರೆ, ರಕ್ಷಣಾ ವಲಯಕ್ಕೆ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರಕ್ಕೆ ಎರಡು ಲಕ್ಷದ ಅರವತ್ತಾರು ಸಾವಿರದ ಎಂಟುನೂರ ಹದಿನೇಳು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಈ ಬಾರಿ ಮಧ್ಯಮ ವರ್ಗದವರಿಗೆ ಆಶಾದಾಯಕ ಬಜೆಟ್ ಅಂತಾನೆ ಹೇಳಬಹುದು. ಹಲವು ಕ್ಷೇತ್ರಗಳಿಗೆ ಹಣವನ್ನ ಮೀಸಲಿಟ್ಟಿದ್ದಾರೆ ಹಾಗೂ ಟ್ಯಾಕ್ಸ್ಗಳಲ್ಲೂ ಕೂಡ ವಿನಾಯಿತಿಯನ್ನ ನೀಡಿದ್ದಾರೆ. ಇನ್ನು ಗೃಹ ವ್ಯವಹಾರಗಳಿಗೆ ಎರಡು ಲಕ್ಷದ ಮೂವತ್ಮೂರು ಸಾವಿರದ ಇನ್ನೂರ ಹನ್ನೊಂದು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳನ್ನ ನೋಡೋದಾದ್ರೆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನೂರ ಮೂವತ್ತೇಳು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ನೋಡೋದಾದ್ರೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆರುನೂರ ಐವತ್ತು ಕೋಟಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಹೀಗೆ ವಿವಿಧ ಕ್ಷೇತ್ರಗಳಿಗೆ ಹಣವನ್ನ ಮೀಸಲಿಟ್ಟಿದ್ದಾರೆ ಇಂದು ಬಜೆಟ್ನಲ್ಲಿ. ವಾಣಿಜ್ಯ ಮತ್ತು ಕೈಗಾರಿಕಾ ಕ್ಷೇತ್ರವನ್ನ ನೋಡೋದಾದ್ರೆ ಅರವತ್ತೈದು ಸಾವಿರದ ಐನೂರ ಐವತ್ಮೂರು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಕ್ಷೇತ್ರವನ್ನ ನೋಡೋದಾದ್ರೆ ಅರವತ್ತು ಸಾವಿರದ ಐವತ್ತೆರಡು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಕೊನೆಯದಾಗಿ ವಿಜ್ಞಾನ ಕ್ಷೇತ್ರಕ್ಕೆ ನೋಡೋದಾದ್ರೆ ಐವತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಮಧ್ಯಮ ವರ್ಗದವರಿಗೆ ಈ ಬಾರಿ ಬಜೆಟ್ನಲ್ಲಿ ಬಂಪರ್ ಘೋಷಣೆ ಸಿಕ್ಕಿರುವಂತದ್ದು. ಹನ್ನೆರಡು ಲಕ್ಷದವರೆಗಿನ ಆದಾಯ ತೆರಿಗೆ ವಿನಾಯಿತಿಯನ್ನ ನೀಡಿದ್ದಾರೆ. ಇನ್ನು ಆದಾಯ ತೆರಿಗೆದಾರರಿಗೆ ಬಜೆಟ್ನಲ್ಲಿ ಬಂಪರ್ ಸಿಕ್ಕಿರುವಂತದ್ದು. ವೇತನದಾರರ ಹನ್ನೆರಡು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿಗೆ ತೆರಿಗೆ ಇಲ್ಲ. ಮುಂದಿನ ವಾರ ಹೊಸ ಆದಾಯ ತೆರಿಗೆ ಮಸೂದೆ ಆಗಲಿದೆ. ಇನ್ನು ಮಸೂದೆಯಲ್ಲಿ ಹೆಚ್ಚಿನ ಸ್ಪಷ್ಟತೆ ಸಿಗಲಿದೆ. ಹಿರಿಯ ನಾಗರಿಕರಿಗೆ ಒಂದು ಲಕ್ಷದವರೆಗೆ ಟಿಡಿಎಸ್ ವಿನಾಯಿತಿ ಸಿಗಲಿದೆ. ಇನ್ನು ವಿದೇಶದಿಂದ ರವಾನಿಸುವ ಹಣದ ಮೇಲಿನ ತೆರಿಗೆಯನ್ನ ಕೂಡ ಕಡಿತ ಮಾಡಲಿದ್ದಾರೆ. ಶೇಕಡ ತೊಂಬತ್ತರಷ್ಟು ತೆರಿಗೆದಾರರಿಂದ ತೆರಿಗೆ ಪಾವತಿಯಾಗಿದೆ ಈಗಾಗಲೇ. ಇನ್ನು ಬಜೆಟ್ ಅಂತ ಬಂದಾಗ ಅಲ್ಲಿ ತೆರಿಗೆ ವಿಚಾರ ಬಹಳ ಪ್ರಮುಖ ಪ್ರಮುಖವಾದಂತಹ ವಿಚಾರ ಅಂತಾನೆ ಹೇಳ್ಬಹುದು. ಇನ್ನು ತೆರಿಗೆ ವಿಚಾರವನ್ನ ನೋಡೋದಾದ್ರೆ ಮಧ್ಯಮ ವರ್ಗದವರಿಗೆ ಬಜೆಟ್ ನಲ್ಲಿ ಬಂಪರ್ ಘೋಷಣೆ ಸಿಕ್ಕಿರುವಂತದ್ದು. ಈ ಮೊದಲು ಹನ್ನೆರಡು ಲಕ್ಷ ಆದಾಯ ಪಡಿತಾ ಇದ್ದವರು ತೆರಿಗೆ ಕಟ್ಟಬೇಕಾಗಿತ್ತು. ಅಂದ್ರೆ ಹನ್ನೆರಡು ಲಕ್ಷದ ಮೇಲ್ಪಟ್ಟವರು ಹಾಗೂ ಹನ್ನೆರಡು ಲಕ್ಷದ ಆದಾಯ ಯಾರು ಗಳಿಸ್ತಾರೆ ವಾರ್ಷಿಕವಾಗಿ ಅವರು ತೆರಿಗೆಯನ್ನ ಪಾವತಿಸಬೇಕಾಗಿತ್ತು. ಆದ್ರೆ ಈಗ ಈ ಒಂದು ಮಸೂದೆಯನ್ನ ಜಾರಿ ಮಾಡ್ತಾ ಇದ್ದಾರೆ. ಹನ್ನೆರಡು ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿಯನ್ನ ಮಾಡಿದ್ದಾರೆ. ಈ ಮೂಲಕ ಮಧ್ಯಮ ವರ್ಗದವರಿಗೆ ಒಂದು ರೀತಿ ಬಂಪರ್ ಘೋಷಣೆ ಅಂತಾನೆ ಹೇಳಬಹುದು. ಇನ್ನು ವೇತನದಾರರ ಹನ್ನೆರಡು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿಗೆ ತೆರಿಗೆ ಇಲ್ಲ. ಅಂದ್ರೆ ಯಾರು ಯಾರ ವಾರ್ಷಿಕ ಆದಾಯ ಅಂದ್ರೆ ಯಾರ ವಾರ್ಷಿಕ ಸಂಬಳ ಹನ್ನೆರಡು ಲಕ್ಷ ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ಇರುತ್ತೋ ಅವ್ರು ತೆರಿಗೆ ಕಟ್ಟುವಂತಹ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ವಾರ ಹೊಸ ಆದಾಯ ತೆರಿಗೆಯನ್ನ ಮಸೂದೆ ಮಾಡಲಿದ್ದಾರೆ. ಇನ್ನು ಈ ಮುಂದಿನ ವಾರ ಈ ತೆರಿಗೆ ಆದಾಯ ಮಂಡಿಸ್ತಾ ಇದ್ದಾರೆ. ಅದರಿಂದ ಹೆಚ್ಚಿನ ಸ್ಪಷ್ಟತೆ ಸಿಗುತ್ತೆ. ಹಿರಿಯ ನಾಗರಿಕರಿಗೆ ಒಂದು ಲಕ್ಷದವರೆಗೆ ಟಿಡಿಎಸ್ ವಿನಾಯಿತಿ ನೀಡಿದ್ದಾರೆ. ವಿದೇಶದಿಂದ ರವಾನಿಸುವ ಹಣದ ಮೇಲೂ ಕೂಡ ತೆರಿಗೆಯನ್ನ ಕಡಿತ ಮಾಡಿದ್ದಾರೆ. ಶೇಕಡ ತೊಂಬತ್ತರಷ್ಟು ತೆರಿಗೆದಾರರಿಂದ ತೆರಿಗೆ ಪಾವತಿಯಾಗಿದೆ ಈ ಹಿಂದಿನ ವರ್ಷದಲ್ಲಿ ಅಂತ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಾರಿ ಬಜೆಟ್ನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೂ ಬಂಪರ್ ಸಿಕ್ಕಿರುವಂತದ್ದು. ಕಾಲೇಜು ಆಸ್ಪತ್ರೆಗಳಲ್ಲಿ ಹತ್ತು ಸಾವಿರ ಮೆಡಿಕಲ್ ಸೀಟ್ ಅನ್ನ ಮೀಸಲಿಟ್ಟಿದ್ದಾರೆ. ಐದು ಐಐಟಿಗಳಲ್ಲಿ ಕೂಡ ಆರ್ ಸಾವಿರದ ಐನೂರು ಹೊಸ ಸೀಟ್ಗಳನ್ನ ನೇಮಕ ಮಾಡಲಿದ್ದಾರೆ. ಇನ್ನು ಕೇಂದ್ರ ಬಜೆಟ್ನಲ್ಲಿ ವಿದ್ಯಾರ್ಥಿಗಳಿಗೆ ಏನೇನು ಸಿಕ್ಕಿದೆ ಅಂತ ನೋಡೋದಾದ್ರೆ ಐದು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಹೊಸ ವೈದ್ಯಕೀಯ ಸೀಟು, ವೈದ್ಯಕೀಯ ಶಿಕ್ಷಣದ ಸಾಮರ್ಥ್ಯ ವಿಸ್ತರಣೆ ಆಗಲಿದೆ. ಇದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಘೋಷಿಸಿದ Nirmala Sitharaman ಅವರು ಹತ್ತು ವರ್ಷಗಳಲ್ಲಿ ಸುಮಾರು ಒಂದು ಪಾಯಿಂಟ್ ಒಂದು ಲಕ್ಷ ಪದವಿ ಪೂರ್ವ ಸ್ನಾತಕೋತ್ತರ ವೈದ್ಯಕೀಯ ಶಿಕ್ಷಣ ಸೀಟುಗಳ ಸೇರ್ಪಡೆಯಾಗಿತ್ತು. ಇಪ್ಪತ್ಮೂರು ಐಐಟಿಗಳ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಏರಿಕೆ ದಾಖಲು. ಅರವತ್ತೈದು ಸಾವಿರದಿಂದ ಒಂದು ಪಾಯಿಂಟ್ ಮೂರು ಐದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ ಐಐಟಿ ಐಐಎಸ್ಸಿಗಾಗಿ. ಇನ್ನು ಪಿಎಂ ಸಂಶೋಧನಾ ಫೆಲೋಶಿಪ್ ಕೂಡ ನೀಡಲಿದ್ದಾರೆ.
ವೈದ್ಯಕೀಯ ಶಿಕ್ಷಣದ ಸಾಮರ್ಥ್ಯ ವಿಸ್ತರಣೆ ಆಗಲಿದೆ ಈ ಒಂದು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ನು ಹತ್ತು ವರ್ಷಗಳಲ್ಲಿ ಸುಮಾರು ಒಂದು ಪಾಯಿಂಟ್ ಒಂದು ಲಕ್ಷ ಪದವಿ ಪೂರ್ವ ಸ್ನಾತಕೋತ್ತರ ವೈದ್ಯಕೀಯ ಶಿಕ್ಷಣ ಸೀಟುಗಳನ್ನ ಸೇರ್ಪಡೆ ಮಾಡಿದ್ರು. ಇಪ್ಪತ್ಮೂರು ಐಐಟಿಗಳ ವಿದ್ಯಾರ್ಥಿಗಳ ಸಂಖ್ಯೆ ಏರಿಕೆ ದಾಖಲು. ಇನ್ನು ಐಐಟಿ, ಐಐಎಸ್ಸಿಗಾಗಿ ಪಿಎಂ ಸಂಶೋಧನಾ ಫೆಲೋಶಿಪ್ ಅನ್ನ ನೀಡಲಿದ್ದಾರೆ. ಐದು ವರ್ಷಗಳಲ್ಲಿ ಐಐಟಿ ಮತ್ತು ಐಐಎಸ್ಸಿಯಲ್ಲಿ ತಂತ್ರಜ್ಞಾನ ಸಂಶೋಧನೆಗಾಗಿ ಹತ್ತು ಸಾವಿರ ಫೆಲೋಶಿಪ್ ಅನ್ನ ನೀಡಲಿದ್ದಾರೆ. ಐಐಟಿ ಪಾಟ್ನಾದಲ್ಲಿ ಕ್ಯಾಂಪಸ್ ಮತ್ತು ಹಾಸ್ಟೆಲ್ ವಿಸ್ತರಣೆ ಮಾಡಲಿದ್ದಾರೆ. ಏನು ಪಾಟ್ನಾದಲ್ಲಿ ಕ್ಯಾಂಪಸ್ ಇದೆ ಐಐಟಿದು ಮತ್ತು ಹಾಸ್ಟೆಲ್ ಫೆಸಿಲಿಟಿ ಏನ್ ಸಿಗ್ತಾ ಇದೆ ಅದನ್ನು ಕೂಡ ವಿಸ್ತರಣೆ ಮಾಡಲಿ ಮಾಡಲಿದ್ದಾರೆ. ಇನ್ನು ಸರ್ಕಾರಿ ಮಾಧ್ಯಮಿಕ ಶಾಲೆಗಳಲ್ಲಿ ಐವತ್ತು ಸಾವಿರ ಅಟಲ್ ಟಿಂಕರಿಂಗ್ ಲ್ಯಾಬ್ ಸ್ಥಾಪನೆ ಮಾಡಿದ್ದಾರೆ. ಇನ್ನು ಶಾಲಾ ಮಕ್ಕಳಿಗೂ ಕೂಡ ಈ ರೀತಿ ಕೊಡುಗೆ ನೀಡ್ತಾ ಇದ್ದಾರೆ. ಸರ್ಕಾರಿ ಮಾಧ್ಯಮಿಕ ಶಾಲೆಗಳಲ್ಲಿ ಐವತ್ತು ಸಾವಿರ ಅಟಲ್ ಟಿಂಕರಿಂಗ್ ಲ್ಯಾಬ್ ಸ್ಥಾಪನೆ ಮಾಡಲಿದ್ದಾರೆ ಅಂತ ಹೇಳಿ ಈ ಬಾರಿಯ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಸರ್ಕಾರಿ ಮಾಧ್ಯಮಿಕ ಶಾಲೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಬ್ರಾಡ್ ಬ್ಯಾಂಡ್ ಸಂಪರ್ಕ ನೀಡಲಿದ್ದಾರೆ. ಇನ್ನು ಶಾಲೆ ಮತ್ತು ಉನ್ನತ ಶಿಕ್ಷಣಕ್ಕಾಗಿ ಭಾರತೀಯ ಭಾಷಾ ಪುಸ್ತಕಗಳ ಡಿಜಿಟಲ್ ರೂಪ ನೀಡಲಿದ್ದಾರೆ. ಇನ್ನು ಉನ್ನತ ಶಿಕ್ಷಣಕ್ಕಾಗಿ ಶಾಲೆಯ ಮಟ್ಟದಲ್ಲೇ ಉನ್ನತ ಶಿಕ್ಷಣವನ್ನು ನೀಡೋದಕ್ಕೋಸ್ಕರ ಭಾರತೀಯ ಭಾಷಾ ಪುಸ್ತಕಗಳ ಡಿಜಿಟಲ್ ರೂಪವನ್ನ ಕೂಡ ತರಲಿದ್ದಾರೆ ಅಂತ ಹೇಳಿ ಈ ಬಾರಿಯ ಬಜೆಟ್ನಲ್ಲಿ ಹೇಳಿರುವಂತದ್ದು. ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ತೈದು ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೂ ಒಂದ್ ರೀತಿ ಲಾಭ ಸಿಕ್ಕಿದೆ ಅಂತಾನೆ ಹೇಳಬಹುದು, ಉಡುಗೊರೆನೆ ಸಿಕ್ಕಿದೆ ಅಂತ ಹೇಳಬಹುದು. ಇನ್ನು ಕಾಲೇಜು ಆಸ್ಪತ್ರೆಗಳಲ್ಲಿ ಹತ್ತು ಸಾವಿರ ಮೆಡಿಕಲ್ ಸೀಟ್ಗಳನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಐದು ಐಐಟಿಗಳಲ್ಲಿ ಎರಡ್ ಸಾವಿರದ ಐನೂರ ಹೊಸ ಸೀಟ್ಗಳನ್ನ ನೇಮಕ ಮಾಡಲಿದ್ದಾರೆ. ಇನ್ನು ಕೇಂದ್ರ ಬಜೆಟ್ನಲ್ಲಿ ವಿದ್ಯಾರ್ಥಿಗಳಿಗೆ ಏನೇನ್ ಸಿಕ್ಕಿದೆ ಅಂತ ನೋಡೋದಾದ್ರೆ ಎಲ್ಲಾ ಕ್ಷೇತ್ರದವ್ರಿಗೂ ಒಂದೊಂದು ರೀತಿ ಅನುದಾನವನ್ನ ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಒಂದು ಕ್ಷೇತ್ರಕ್ಕೆ ಯಾವ ರೀತಿಯಾಗಿ ಅವರು ಏ ದುಡ್ಡನ್ನ ಮೀಸಲಿಟ್ಟಿದ್ದಾರೆ ಅಂತ ನೋಡೋದಾದ್ರೆ ಐದು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಹೊಸ ವೈದ್ಯಕೀಯ ಸೀಟನ್ನ ನೀಡಿದ್ರು. ಇನ್ನು ಇದರಿಂದ ವೈದ್ಯಕೀಯ ಶಿಕ್ಷಣದ ಸಾಮರ್ಥ್ಯ ಇನ್ನಷ್ಟು ವಿಸ್ತರಣೆ ಆಗಲಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ Nirmala Sitharaman ಅವರು ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಒಂದು ಆಶಾದಾಯಕವನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಹತ್ತು ವರ್ಷಗಳಲ್ಲಿ ಸುಮಾರು ಒಂದು ಪಾಯಿಂಟ್ ಒಂದು ಲಕ್ಷ ಪದವಿ ಪೂರ್ವ ಸ್ನಾತಕೋತ್ತರ ವೈದ್ಯಕೀಯ ಶಿಕ್ಷಣ ಸೀಟುಗಳ ಸೇರ್ಪಡೆಯಾಗಿತ್ತು. ಇಪ್ಪತ್ಮೂರು ಐಐಟಿಗಳ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಏರಿಕೆ ದಾಖಲಾಗಿದೆ. ಇನ್ನು ಅರವತ್ತೈದು ಸಾವಿರದಿಂದ ಒಂದು ಪಾಯಿಂಟ್ ಮೂರು ಐದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ದಾಖಲಾಗಿದ್ರು. ಐಐಟಿ ಐಐಎಸ್ಸಿಗಾಗಿ ಪಿಎಂ ಸಂಶೋಧನಾ ಫೆಲೋಶಿಪ್ ಅನ್ನ ನೀಡಲಿದ್ದಾರೆ. ಐದು ವರ್ಷಗಳಲ್ಲಿ ಐಐಟಿ ಮತ್ತು ಐಐಎಸ್ಸಿಯಲ್ಲಿ ತಂತ್ರಜ್ಞಾನ ಸಂಶೋಧನೆಗಾಗಿ ಹತ್ತು ಸಾವಿರ ಫೆಲೋಶಿಪ್ ನೀಡಲಿದ್ದಾರೆ ಈ ಬಾರಿಯ ಬಜೆಟ್ನಲ್ಲಿ.
ಇನ್ನು ಈ ಬಾರಿಯ ಬಜೆಟ್ನಲ್ಲಿ ಯಾವ ಯಾವ ಪದಾರ್ಥಗಳ ಏರಿಕೆ ಹಾಗೂ ಇಳಿಕೆಯಾಗಿದೆ ಅಂತ ನೋಡೋದಾದ್ರೆ, ಕೇಂದ್ರದ ಬಜೆಟ್ನಲ್ಲಿ ಬಡತನ ನಿರ್ಮೂಲನೆಗೆ ಆದ್ಯತೆಯನ್ನ ನೀಡಿದ್ದಾರೆ. ಮಧ್ಯಮ ವರ್ಗ ಮತ್ತು ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟಿರುವಂತದ್ದು ಈ ಬಾರಿಯ ಬಜೆಟ್ನಲ್ಲಿ. ಬಜೆಟ್ನಲ್ಲಿ ಯಾವುದು ಇಳಿಕೆ, ಯಾವುದು ಏರಿಕೆ, ಈ ಬಾರಿಯ ಬಜೆಟ್ನಲ್ಲಿ ಯಾವ ಪದಾರ್ಥ ಇಳಿಕೆಯಾಗಲಿದೆ ಹಾಗೂ ಯಾವ ಪದಾರ್ಥದ ದರ ಏರಿಕೆಯಾಗಲಿದೆ ಅಂತ ನೋಡೋದಾದ್ರೆ, ಕ್ಯಾನ್ಸರ್ ಔಷಧ, ಎಲ್ಇಡಿ ಟಿವಿ, ಮೊಬೈಲ್, ಸ್ವದೇಶಿ ಬಟ್ಟೆಗಳು, ಚರ್ಮದ ಉತ್ಪನ್ನಗಳು, ಎಲೆಕ್ಟ್ರಿಕ್ ಕಾರುಗಳ ದರ ಇಳಿಕೆಯಾಗಲಿದೆ. ಇನ್ನು ಯಾವ ವಸ್ತುವಿನ ದರ ಇಳಿಕೆಯಾಗಲಿದೆ ಅಂತ ನೋಡೋದಾದ್ರೆ, ಕ್ಯಾನ್ಸರ್ ಔಷಧ, ಎಲ್ಇಡಿ ಟಿವಿ, ಮೊಬೈಲ್, ಸ್ವದೇಶಿ ಬಟ್ಟೆಗಳು, ಚರ್ಮದ ಉತ್ಪನ್ನಗಳ ದರ ಇಳಿಕೆಯಾಗಿರುವಂತದ್ದು. ಇನ್ನು ಇವಿ ವಾಹನಗಳಿಗೆ ಈ ಬಾರಿ ಹೆಚ್ಚು ಉತ್ತೇಜನವನ್ನ ನೀಡ್ತಾ ಇದ್ದಾರೆ. ಆದ್ಯತಾ ವಲಯಗಳ ತೆರಿಗೆ ಕಡಿತ ಮಾಡಿದ್ದಾರೆ. ಇನ್ನು ನೆಸೆಸಿಟಿ ಗೂಡ್ಸ್ ಅಂತ ಏನಿದೆ ಅದರ ತೆರಿಗೆಯನ್ನ ಕಡಿತ ಮಾಡಿರುವಂತದ್ದು. ಆದ್ಯತಾ ವಲಯ ಮೀರಿ ಬರುವ ಉಪಕರಣಗಳೇನಿದೆ ಆ ತೆರಿಗೆಯನ್ನ ಹೆಚ್ಚಳ ಮಾಡಿದ್ದಾರೆ. ಇನ್ನು ಮುಖ್ಯವಾಗಿ ಬಜೆಟ್ ಮಂಡನೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಅಲ್ಲಿ ಜಾ ಹೆಚ್ಚಾಗಿ ನಾವು ಒತ್ತು ನೀಡೋದು ಯಾವ ದರ ಏರಿಕೆಯಾಗಿದೆ, ಯಾವ ವಸ್ತುವಿನ ದರ ಏರಿಕೆಯಾಗಿದೆ ಅಂತ, ಯಾವ ವಸ್ತುವಿನ ದರ ಇಳಿಕೆಯಾಗಿದೆ ಅಂತ. ಹಾಗೆ ನೋಡೋದಾದ್ರೆ ಯಾವ ವಸ್ತುವಿನ ದರ ಇಳಿಕೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ ವೈದ್ಯಕೀಯ ಒಂದು ವಲಯಕ್ಕೆ ಒಂದು ರೀತಿ ಉಡುಗೊರೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಕ್ಯಾನ್ಸರ್ ಔಷಧದ ಬೆಲೆಯನ್ನ ಕಡಿಮೆ ಮಾಡಿದ್ದಾರೆ ಹಾಗೂ ಎಲ್ ಇ ಡಿ ಟಿವಿಯ ಬೆಲೆಯನ್ನು ಕೂಡ ಕಡಿಮೆ ಮಾಡಿದ್ದಾರೆ. ಹಾಗೂ ಮೊಬೈಲ್, ಸ್ವದೇಶಿ ಬಟ್ಟೆಗಳು, ಚರ್ಮದ ಉತ್ಪನ್ನಗಳು, ಎಲೆಕ್ಟ್ರಿಕ್ ಕಾರುಗಳ ದರವನ್ನ ಇಳಿಕೆ ಮಾಡಿದ್ದಾರೆ. ಈ ಮೂಲಕ ಇವಿ ವಾಹನಗಳಿಗೆ ಹೆಚ್ಚು ಉತ್ತೇಜನೆಯನ್ನ ಕೊಟ್ಟಿದ್ದಾರೆ ಈ ಬಾರಿಯ ಬಜೆಟ್ ಮಂಡನೆಯಲ್ಲಿ. ಇನ್ನು ಯಾವ ವಸ್ತುವಿನ ದರ ಏರಿಕೆಯಾಗಲಿದೆ ಅಂತ ನೋಡೋದಾದ್ರೆ ಪ್ಯಾನೆಲ್ ಡಿಸ್ಪ್ಲೇ ಸುಂಕ ಅಂದ್ರೆ ಪ್ಯಾನೆಲ್ ಡಿಸ್ಪ್ಲೇ ಟ್ಯಾಕ್ಸ್ ಏನಿದೆ ಅದು ಶೇಕಡ ಹತ್ತರಿಂದ ಇಪ್ಪತ್ತಕ್ಕೆ ಏರಿಕೆಯಾಗಲಿದೆ. ಪ್ಲಾಸ್ಟಿಕ್ ಉಪಕರಣ ಸುಂಕ ಶೇಕಡ ಇಪ್ಪತ್ತೈದರಷ್ಟು ಏರಿಕೆಯಾಗಲಿದೆ. ಪ್ಲಾಸ್ಟಿಕ್ ಪದಾರ್ಥಗಳು, ಪ್ಲಾಸ್ಟಿಕ್ ವಸ್ತುಗಳು ಏನು ಉಪಯೋಗಿಸ್ತೀವಿ ಏನು ಅದನ್ನ ಟ್ಯಾಕ್ಸ್ ಅನ್ನ ಇನ್ಕ್ರೀಸ್ ಮಾಡಿದ್ದಾರೆ, ಶೇಕಡ ಇಪ್ಪತ್ತೈದರಷ್ಟು ಏರಿಕೆ ಮಾಡಿದ್ದಾರೆ. ಟೆಲಿಕಾಂ ಉಪಕರಣ ತೆರಿಗೆ ಕೂಡ ಹೆಚ್ಚಳ ಮಾಡಿರುವಂತದ್ದು. ಇನ್ನು ಆದ್ಯತಾ ವಲಯಗಳ ತೆರಿಗೆಯನ್ನ ಕಡಿತ ಮಾಡಿದ್ದಾರೆ ಹಾಗೂ ಆದ್ಯತಾ ವಲಯ ಮೀರಿ ಬರುವ ಉಪಕರಣಗಳ ಟ್ಯಾಕ್ಸ್ ಅನ್ನ ಹೆಚ್ಚಳ ಮಾಡಿರುವಂತದ್ದು ಈ ಬಾರಿಯ ಬಜೆಟ್ನಲ್ಲಿ.
ಇಂದು ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಮಂಡನೆ ಆಯಿತು. ಅಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ವ್ಯಂಗ್ಯವಾಡಿದ್ದಾರೆ. ಮೋದಿ ಸರ್ಕಾರದಲ್ಲಿ ಗಾಳಿ ಬೆಳಕು ಬಿಟ್ಟು ಇನ್ನೆಲ್ಲ ಕಾಸ್ಟ್ಲಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ವ್ಯಂಗ್ಯವಾಡಿರುವಂಥದ್ದು. ಸಚಿವ ರಾಮಲಿಂಗಾರೆಡ್ಡಿ ಈ ಬಾರಿಯ ಬಜೆಟ್ ಕುರಿತಾಗಿ ವ್ಯಂಗ್ಯವಾಡಿದ್ದಾರೆ. ಇಂದು ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಮಂಡನೆ ಆಯಿತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ವ್ಯಂಗ್ಯವಾಡಿದ್ದಾರೆ. ಮೋದಿ ಸರ್ಕಾರದಲ್ಲಿ ಗಾಳಿ ಬೆಳಕು ಬಿಟ್ಟು ಇನ್ನೆಲ್ಲ ಕಾಸ್ಟ್ಲಿ ಅಂತ ಹೇಳಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ವ್ಯಂಗ್ಯವಾಡಿರುವಂತದ್ದು. ಕೇಂದ್ರ ಬಜೆಟ್ನಿಂದ ನಮಗೆ ಯಾವುದೇ ಲಾಭ ಇಲ್ಲ. ಎರಡ್ ಸಾವಿರದ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿಯ ತನಕ ಐವತ್ಮೂರು ಲಕ್ಷ ಕೋಟಿ ರೂಪಾಯಿ ಸಾಲ ಇತ್ತು. ಹನ್ನೊಂದು ವರ್ಷದಲ್ಲಿ ನೂರ ಐವತ್ತು ಲಕ್ಷ ಕೋಟಿ ರೂಪಾಯಿ ಹೆಚ್ಚುವರಿ ಸಾಲ ಆಗಿದೆ. ದೇಶದ ಸಾಲ ಈಗ ಇನ್ನೂರು ಲಕ್ಷ ಕೋಟಿ ಆಗಲಿದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಈ ಬಾರಿಯ ಬಜೆಟ್ ಮೇಲೆ ಕಿಡಿಕಾರಿದ್ದಾರೆ. ನಿರ್ಮಲಾ ಕರ್ನಾಟಕದಿಂದ ಬಂದರೂ ಕೂಡ ರಾಜ್ಯವನ್ನ ನಿರ್ಲಕ್ಷಿಸಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಸಂಸದ ಜಿ ಸಿ ಚಂದ್ರಶೇಖರ್ ಕಿಡಿಕಾರಿದ್ದಾರೆ. ಇಂದು ವಿತ್ತ ಸಚಿವೆ Nirmala Sitharaman ಅವರು ಬಜೆಟ್ ಮಂಡನೆ ಮಾಡಿದ್ರು. ಇದರ ಕುರಿತಂತೆ ನಿರ್ಮಲಾದವರು ನಿರ್ಮಲಾ ಅವರು ಕರ್ನಾಟಕದಿಂದ ಬಂದಿದ್ರು ಕೂಡ ರಾಜ್ಯವನ್ನ ನಿರ್ಲಕ್ಷಿಸಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಸಂಸದ ಜಿ ಸಿ ಚಂದ್ರಶೇಖರ್ ಕಿಡಿಕಾರಿದ್ದಾರೆ. ಕೇಂದ್ರ ಬಜೆಟ್ನಿಂದ ರಾಜ್ಯಕ್ಕೆ ನಿರಾಸೆಯಾಗಿದೆ. ಕಳೆದ ಬಾರಿ ಆಂಧ್ರಕ್ಕೆ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ರು ಬಜೆಟ್ನಲ್ಲಿ, ಇಂದು ಈ ಬಾರಿ ಬಿಹಾರ ಬಿಹಾರ್ ರಾಜ್ಯಕ್ಕೆ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಬರುವ ಚುನಾವಣೆಯೆಲ್ಲ ಗಮನದಲ್ಲಿಟ್ಟುಕೊಂಡು ಹೆಚ್ಚು ಅನುದಾನವನ್ನ ಮೀಸಲಿಟ್ಟಿದ್ದಾರೆ ಅಂತ ಹೇಳಿ ಜಿ ಸಿ ಚಂದ್ರಶೇಖರ್ ಅವರು ಈ ಬಾರಿಯ ಬಜೆಟ್ ಕುರಿತಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನು ಕೆ ಎನ್ ರಾಜಣ್ಣ ಕೂಡ ಕೇಂದ್ರ ಬಜೆಟ್ ಬಗ್ಗೆ ಕಿಡಿಕಾರಿದ್ದಾರೆ. ಕೇವಲ ಪುಸ್ತಕದ ಬದನೆಕಾಯಿ ಆಗಬಾರದು, ಅದು ಅನುಷ್ಠಾನಕ್ಕೆ ಬರಬೇಕು ಅಂತ ಹೇಳಿ ಸಚಿವರಾದಂತಹ ಕೆ ಎನ್ ರಾಜಣ್ಣ ಅವರು ಕಿಡಿಕಾರಿದ್ದಾರೆ ಬಜೆಟ್ ವಿಚಾರವಾಗಿ. ಇನ್ನು ಇಂದು ಇನ್ನು ಇದರ ಬಗ್ಗೆ ಬಜೆಟ್ ಮಂಡನೆ ಬಗ್ಗೆ ಕೆ ಎನ್ ರಾಜಣ್ಣ ಮಾತನಾಡಿದ್ದಾರೆ. ಬನ್ನಿ ಅವ್ರು ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ.
ಈಗ ರೈತರಿಗಾಗಿ ಕಿಸಾನ್ ಕಾರ್ಡ್ ಸಾಲದ ಮಿತಿ ಐದು ಲಕ್ಷಕ್ಕೆ ಏರಿಸಿದ್ದೇವೆ ಅಂತ ಹೇಳ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ಇದನ್ನು ನಾವು ಈಗಾಗಲೇ ಎರಡು ವರ್ಷದ ಮುಂಚೆನೆ ನಾವು ಏರಿಸಿದ್ದೇವೆ. ಇದು ಅವರು ಏರಿಕೆ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ಕೊಳ್ತಕ್ಕಂಥದ್ರಲ್ಲಿ ವಿಪರ್ಯಾಸ ಏನಿದೆ? ಐದು ಸಾವಿರದ ಐದು ನಾನ್ನೂರು ಕೋಟಿ ರೂಪಾಯಿಯನ್ನ ಈ ಒಂದು ಬಾಬಿಗೆ ಹಣ ರಿಲೀಸ್ ಮಾಡ್ತಾ ಇದ್ರು ಹಿಂದೆ. ಈ ಸರಿ ಎರಡ್ ಸಾವಿರದ ಮುನ್ನೂರ ನಲವತ್ತು ಕೋಟಿ ಕೊಟ್ಟಿದ್ದಾರೆ. ಮತ್ತಿದು ಏರ್ಸಿದೀವಿ ಅಂತ ಹೇಳಿದ್ರೆ, ದುಡ್ಡು ಕೊಡದೆ ಏರ್ಸಿದೀವಿ ಅಂತ ಪೇಪರಲ್ಲಿ ಕೊಟ್ರೆ ಬರೀ ಸರಸ್ವತಿ ಪ್ರಸನ್ನ ಆದ್ರೆ, ಲಕ್ಷ್ಮೀ ಪ್ರಸನ್ನ ಆಗದೆ ಇದ್ರೆ ರೈತರಿಗೆ ಏನ್ ಅನುಕೂಲ ಆಗುತ್ತೆ? ಅದರಿಂದ ಇದು ಸುಮ್ಮನೆ ಈ ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು, ರೈತರನ್ನ ತಪ್ಪು ದಾರಿಗೆ, ಅವರಲ್ಲಿ ತಪ್ಪು ಅಭಿಪ್ರಾಯ ಮೂಡಿಸುವಂತ ಕೊಡುಗೆ ಇದು ಅಂತಕ್ಕಂಥದ್ದು. ಇದನ್ನ ನಿಜಕ್ಕೂ ಕೂಡ ಖಂಡಿಸ್ತೇನೆ ನಾನು. ಇವರು ದುಡ್ಡು ಕೊಡ್ದೇನೆ ಇಲ್ಲಿ ಮಿತಿ ಹೆಚ್ಚಿಸ್ಕೊಂಡು ಹೋಗ್ತೀವಿ ಅಂದ್ರೆ ಎಲ್ಲಿ ಬರ್ತದೆ ದುಡ್ಡು?
ಏನ್ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಏನ್ ಪ್ರಿಂಟಿಂಗ್ ಮಿಷನ್ ಇಟ್ಟಿದಾವ ಇವು? ನಮ್ಮ ಕರ್ನಾಟಕಕ್ಕೆ ಒಂದಕ್ಕೇನೆ ನಾನು ಈಗಾಗಲೇ ಹೇಳಿದಂಗೆ ಮೂರ್ ಸಾವಿರದ ಇನ್ನೂರ ಅರವತ್ತು ಕೋಟಿ ಕಡಿಮೆ ಮಾಡಿದ್ದಾರೆ ಒಂದು ವರ್ಷಕ್ಕೆ. ಮತ್ತೆ ಇವ್ರು ಜಾಸ್ತಿ ಮಾಡಿದ್ರೆ ಮಾಡಿದೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರೆ ರೈತರಿಗೆ ಏನು ಅದರಿಂದ ಅನುಕೂಲ ಆಗ್ತದೆ?
ಕೇಂದ್ರ ಬಜೆಟ್ ಮಂಡನೆ ಆಗಿದೆ ಇಂದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಬಜೆಟ್ ಅನ್ನ ಖಂಡಿಸಿ ಕಿಡಿಕಾರಿರುವಂತದ್ದು. ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಅವರು ಬಜೆಟ್ ಕುರಿತಂತೆ ವ್ಯಂಗ್ಯವಾಡಿದ್ದಾರೆ. ಮೋದಿ ಸರ್ಕಾರದಲ್ಲಿ ಗಾಳಿ ಬೆಳಕು ಬಿಟ್ಟು ಇನ್ನೆಲ್ಲ ಕಾಸ್ಟ್ಲಿ ಅಂತ ಹೇಳಿ ವ್ಯಂಗ್ಯವಾಡಿದ್ದಾರೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು. ಹಾಗೂ ಈ ಕುರಿತಂತೆ ಸಂಸದ ಜಿ ಸಿ ಚಂದ್ರಶೇಖರ್ ಅವರು ಕೂಡ ಕಿಡಿಕಾರಿದ್ದಾರೆ. ದೇಶದ ಸಾಲ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿ ತನಕ ಐವತ್ಮೂರು ಲಕ್ಷ ಕೋಟಿ ಇತ್ತು. ಹನ್ನೊಂದು ವರ್ಷದಲ್ಲಿ ನೂರ ಐವತ್ತು ಲಕ್ಷ ಕೋಟಿ ಆಗಿದೆ. ಇನ್ನು ದೇಶದ ಸಾಲ ಈಗ ಇನ್ನೂರು ಲಕ್ಷ ಕೋಟಿ ಆಗತ್ತೆ ಅಂತ ಹೇಳಿ ಕಾಂಗ್ರೆಸ್ ಸಂಸದ ಜಿ ಸಿ ಚಂದ್ರಶೇಖರ್ ಕಿಡಿಕಾರಿದ್ದಾರೆ. ಹಾಗೂ Nirmala Sitharaman ಅವರು ಕರ್ನಾಟಕದಿಂದ ಬಂದಿದ್ರೂ ಕೂಡ ರಾಜ್ಯವನ್ನ ಕಡೆಗಣಿಸಿದ್ದಾರೆ, ನಿರ್ಲಕ್ಷಿಸಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಸಂಸದ ಜಿ ಸಿ ಚಂದ್ರಶೇಖರ್ ಕಿಡಿಕಾರಿದ್ದಾರೆ. ಕೇಂದ್ರ ಬಜೆಟ್ನಿಂದ ರಾಜ್ಯಕ್ಕೆ ನಿರಾಸೆಯಾಗಿದೆ. ಕಳೆದ ಬಾರಿ ಆಂಧ್ರವನ್ನ ಗಮನದಲ್ಲಿಟ್ಟುಕೊಂಡು ಬಜೆಟ್ ಅನ್ನ ಘೋಷಣೆ ಮಾಡಿದ್ರು. ಹಾಗೂ ಈ ಬಾರಿ ಬಿಹಾರಕ್ಕೆ ಹೆಚ್ಚು ಒತ್ತನ್ನ ನೀಡಿದ್ದಾರೆ. ಈ ಬಾರಿ ಬಿಹಾರಿನ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಹೆಚ್ಚು ಅನುದಾನವನ್ನ ನೀಡಿದ್ದಾರೆ ಬಿಹಾರ್ಗೆ ಅಂತ ಹೇಳಿ ಜಿ ಸಿ ಚಂದ್ರಶೇಖರ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಕೆ ಎನ್ ರಾಜಣ್ಣ ಅವರು ಕೂಡ ಬಜೆಟ್ ಕುರಿತಂತೆ ಕಿಡಿಕಾರಿದ್ದಾರೆ. ಮೈಲಾರಿ ಹೋಟೆಲ್ಗೆ ತೆರಳಿ ಇಡ್ಲಿ ದೋಸೆ ಸವಿದಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮೈಸೂರು ನಗರದಲ್ಲಿರುವ ಮೈಲಾರಿ ಹೋಟೆಲ್ಗೆ ಹೋಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಹೋಟೆಲ್ ನಡುವೆ ಅವಿನಾಭಾವ ಸಂಬಂಧ ಇದೆ. ಇನ್ನು ನಗರಕ್ಕೆ ಭೇಟಿ ನೀಡಿದಾಗ್ಲೆಲ್ಲ ಅವರು ಈ ಹೋಟೆಲ್ಗೆ ಹೋಗಿ ತಿಂಡಿ ಸವಿಯುತ್ತಾರೆ. ನಾಡಿನ ಮುಖ್ಯಮಂತ್ರಿ ಆಗಿದ್ದರು ಒಬ್ಬ ಜನಸಾಮಾನ್ಯನ ಹಾಗೆ ಅವರು ಮೈಲಾರಿ ಹೋಟೆಲ್ಗೆ ಬರುತ್ತಾರೆ. ಇನ್ನು ಸಿದ್ದರಾಮಯ್ಯನವರು ಮೈಸೂರು ನಗರದಲ್ಲಿರುವ ಮೈಲಾರಿ ಹೋಟೆಲ್ಗೆ ಭೇಟಿ ನೀಡಿ ಅಲ್ಲಿ ಇಡ್ಲಿ ಮತ್ತು ದೋಸೆವನ್ನ ದೋಸೆಯನ್ನ ಸವಿದಿದ್ದಾರೆ. ಮುಖ್ಯಮಂತ್ರಿ ಆದರೂ ಕೂಡ ಒಬ್ಬ ಸಾಮಾನ್ಯನ ಹಾಗೆ ಅವರು ಮೈಲಾರಿ ಹೋಟೆಲ್ಗೆ ಬರುತ್ತಾರೆ. ಸಿಎಂ ಜೊತೆ ಅವರ ಪುತ್ರ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಜೊತೆಯಾಗಿದ್ರು. ಇನ್ನು ಹೋಟೆಲ್ನವರು ಮುಖ್ಯಮಂತ್ರಿಯವರನ್ನ ಪ್ರೀತಿ ಆದರದಿಂದ ಬರಮಾಡಿಕೊಂಡು ಬಹಳ ಮುತುವರ್ಜಿಯಿಂದ ತಿಂಡಿಗಳನ್ನ ಸರ್ವ್ ಮಾಡುತ್ತಾರೆ. ಸಿದ್ದರಾಮಯ್ಯ ಮೊದಲಿಗೆ ಇಡ್ಲಿ ಸೇವಿಸಿದ ನಂತರ ನಂತರ ದೋಸೆಯನ್ನ ಸೇವಿಸಿದ್ದಾರೆ.
ಇನ್ನು ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನ ಮೈಲಾರಿ ಹೋಟೆಲ್ಗೆ ಭೇಟಿ ನೀಡಿ ಅಲ್ಲಿ ಇಡ್ಲಿ ಮತ್ತು ದೋಸೆಯನ್ನ ಸವಿದಿದ್ದಾರೆ. ಈ ಆ ದೋಸೆಯನ್ನ ತಿನ್ನುವಾಗ ಅವರ ಮಗರಾದಂತಹ ಮಗನಾದಂತಹ ಯತೀಂದ್ರ ಅವರು ಕೂಡ ಅವರ ಅವರಿಗೆ ಸಾಥ್ ನೀಡಿದ್ದಾರೆ. ಮುಖ್ಯಮಂತ್ರಿ ಆದರೂ ಕೂಡ ಜನಸಾಮಾನ್ಯನ ಹಾಗೆ ಅವರು ಹೋಟೆಲ್ಗೆ ಭೇಟಿ ನೀಡಿ ದೋಸೆಯನ್ನ ಸವಿದಿದ್ದಾರೆ. ಈ ಹೋಟೆಲ್ಗೂ ಮತ್ತು ಅವರಿಗೂ, ಮೈಲಾರಿ ಹೋಟೆಲ್ಗೂ ಹಾಗೂ ಅವರಿಗೂ ಒಂದು ಒಂದು ರೀತಿ ಅವಿನಾಭಾವ ಸಂಬಂಧ ಇದೆ ಅಂತಾನೆ ಹೇಳ್ಬಹುದು. ಇನ್ನು ನಗರಕ್ಕೆ, ಮೈಸೂರು ನಗರಕ್ಕೆ ಭೇಟಿ ನೀಡಿದಾಗ್ಲೆಲ್ಲ ಅವರು ಈ ಹೋಟೆಲ್ಗೆ ಹೋಗಿ ತಿಂಡಿಯನ್ನ ಸವಿಯುತ್ತಾರೆ. ಹೋಟೆಲ್ನವರು ಮುಖ್ಯಮಂತ್ರಿ ಅವರನ್ನ ಕೂಡ ಬಹಳ ಪ್ರೀತಿ ಆದರದಿಂದ ಬರಮಾಡಿಕೊಂಡು ಅವರಿಗೆ ಬಹಳ ಮುತುವರ್ಜಿಯಿಂದ ದೋಸೆಯನ್ನ ಸರ್ವ್ ಮಾಡುತ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರು ಇಡ್ಲಿ ಮತ್ತೆ ನಂತರ ದೋಸೆಯನ್ನ ಸವಿದಿದ್ದಾರೆ. ಇನ್ನು ಇಂದು ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನ ಮೈಲಾರಿ ಹೋಟೆಲ್ಗೆ ತೆರಳಿದ್ದಾರೆ. ಮೈಸೂರಿನಲ್ಲಿ ಬಹಳ ಫೇಮಸ್ ಆದಂತದ್ದು ಇದು ಮೈಲಾರಿ ಹೋಟೆಲ್. ಅಲ್ಲಿನ ದೋಸೆ ಬಹಳ ಫೇಮಸ್ ಆಗಿರುವಂತದ್ದು. ಹೀಗಾಗಿ ಮೈಸೂರು ಮೈಸೂರಿನ ಮೈಲಾರಿ ಹೋಟೆಲ್ಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ನೀಡಿ ಅಲ್ಲಿ ಇಡ್ಲಿ ಹಾಗೂ ದೋಸೆಯನ್ನ ಸವಿದಿದ್ದಾರೆ. ಯಾವಾಗೆಲ್ಲ ಅವರು ಮೈಸೂರು ನಗರಕ್ಕೆ ಭೇಟಿ ನೀಡ್ತಾರೋ ಆಗೆಲ್ಲ ಅಲ್ಲಿಗೆ ಹೋಗಿ ದೋಸೆಯನ್ನ ಸವಿಯುತ್ತಾರಂತೆ. ಇನ್ನು ಈ ಹೋಟೆಲ್ಗೆ ಹೋಗಿ ತಿಂಡಿಯನ್ನ ಸವಿದಿದ್ದಾರೆ. ನಾಡಿನ ಮುಖ್ಯಮಂತ್ರಿ ಆದ್ರೂ ಕೂಡ, ಕರ್ನಾಟಕದ ಸಿಎಂ ಆದ್ರೂ ಕೂಡ ಒಬ್ಬ ಜನಸಾಮಾನ್ಯನ ಹಾಗೆ ಹೋಗಿ ಅವರು ಹೋಟೆಲ್ಗೆ ಬರ್ತಾರೆ. ಸಿಎಂ ಜೊತೆ ಅವರ ಪುತ್ರ ವಿಧಾನ ಪರಿಷತ್ ಸದಸ್ಯರಾದಂತಹ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಭಾಗಿಯಾಗಿದ್ರು. ಇನ್ನು ಹೋಟೆಲ್ನವರು ಮುಖ್ಯಮಂತ್ರಿ ಅವರಿಗೆ ಪ್ರೀತಿ ಆದರದಿಂದ ಊಟವನ್ನ ಸರ್ವ್ ಮಾಡಿದ್ದಾರೆ. ಹಲವು ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ನಡೆಸುತ್ತಿರುವ ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೊರೆಯುವ ಚಳಿಯನ್ನು ಕೂಡ ಲೆಕ್ಕಿಸದೆ ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸರ್ಕಾರ ಮಾತ್ರ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರ ಪ್ರತಿಭಟನೆಗೆ ಕ್ಯಾರೆ ಎನ್ನುತ್ತಿಲ್ಲ. ಈಗಾಗಲೇ ಹಲವು ಸುತ್ತಿನ ಮಾತುಕತೆ ನಡೆದಿದ್ರೂ ಕೂಡ ಫಲಪ್ರದವಾಗಲಿಲ್ಲ. ಕನಿಷ್ಠ ವೇತನ ನಿಗದಿಯಾಗುವವರೆಗೂ ಪ್ರತಿಭಟನಾ ಸ್ಥಳವನ್ನ ಖಾಲಿ ಮಾಡೋದಿಲ್ಲ ಅಂತ ಹೇಳಿ ಹಠ ಹಿಡಿದಿದ್ದಾರೆ ಅಂಗನವಾಡಿ ಕಾರ್ಯಕರ್ತರು. ಈ ನಡುವೆ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಾತುಕತೆ ನಡೆಸಿದ್ರು. ಇನ್ನು ಹಲವು ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅಂಗನವಾಡಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಬ ನಾಲ್ಕು ದಿನದಿಂದ ಅವರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇಂದು ಐದನೇ ದಿನಕ್ಕೆ ಕಾಲಿಟ್ಟಿದೆ ಅವರ ಪ್ರತಿಭಟನೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೊರೆಯುವ ಚಳಿಯನ್ನು ಕೂಡ ಲೆಕ್ಕಿಸದೆ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಸರ್ಕಾರ ಮಾತ್ರ ಕ್ಯಾರೆ ಅನ್ನುತ್ತಾ ಇಲ್ಲ. ಇನ್ನು ಈಗಾಗಲೇ ಹಲವು ಸುತ್ತಿನ ಮಾತುಕತೆ ನಡೆದಿದ್ರು ಕೂಡ ಫಲಪ್ರದವಾಗಿಲ್ಲ. ಈ ಬಾರಿ ಈ ವೇಳೆ ಆರ್ ಅಶೋಕ್ ಅವರು ಭೇಟಿ ನೀಡಿ ಮಾತನಾಡಿದ್ದಾರೆ. ಬನ್ನಿ ಅವ್ರು ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ಕಳೆದ ಐದು ಹೋರಾಟ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸರಿಯಾದ ಸ್ಪಂದನೆ ಮಾಡದೆ, ಮುಖ್ಯಮಂತ್ರಿಗಳ ಆಫೀಸ್ಗೆ ಹೋದಾಗ ಅವ್ರನ್ನ ನೀವು ಗಂಟು ಮೂಟೆ ಕಟ್ಕೊಂಡು ಮನೆಗೆ ಹೋಗ್ರಿ, ಟೆಂಟ್ ಎಲ್ಲ ಕಿತ್ತಾಕಿ ಅಂತ ಪೊಲೀಸವ್ರಿಗೆ ಹೇಳಿದ್ದಾರೆ. ಪೊಲೀಸವ್ರನ್ನೆಲ್ಲ ಟೆಂಟ್ ಬಂದು ಕಿತ್ತಾಕಿ ದೌರ್ಜನ್ಯ ಮಾಡುವಂತ ಕೆಲಸ ಮಾಡಿದ್ದಾರೆ. ಆಗ ಮಾಧ್ಯಮದವರು ಬಂದಿದ್ದಾರೆ ಅಂತ ಹೇಳಿ ಪೊಲೀಸರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಇಲ್ಲ ಅಂದ್ರೆ ನೆನ್ನೆನೆ ಟೆಂಟ್ ಕಿತ್ತಾಕೋದು. ಅಂದ್ರೆ ಈ ಸರ್ಕಾರ ಹೋರಾಟ ಮಾಡೋದ್ರ ಮೇಲೂ ದೌರ್ಜನ್ಯ ಮಾಡ್ತಾರೆ. ಅಂದ್ರೆ ಸಂವಿಧಾನದ ಪುಸ್ತಕನ ಯಾವಾಗೂ ಜೋಬಲ್ಲೇ ಇಟ್ಕೊಂಡಿರ್ತಾರೆ, ಅಂಬೇಡ್ಕರ್ ಹೆಸರನ್ನ ದಿನ ಹೇಳ್ತಾನೆ ಇರ್ತಾರೆ. ಆದ್ರೆ ಇಲ್ಲಿ ಮಾಡೋದ್ ಮಾತ್ರ ಅನಾಚಾರ. ಅದೇನು ಹೇಳ್ತಾರೆ, ಮನೆ ಮುಂದೆ ಬೃಂದಾವನ ಮಾಡೋದು ಅನಾಚಾರ. ಇಲ್ಲಿ ಹೋರಾಟಕ್ಕೆ ಮಾಡುವಂಥದ್ದಕ್ಕೆ ಇರುವಂತದ್ದು ಸ್ಥಳ ಇದು. ಆ ಹೋರಾಟಕ್ಕೆ ಹತ್ತಿಕ್ಕುವಂತ ಒಂದು ನೀಚ ಕೆಲಸವನ್ನ ಈ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಏನಾದ್ರೂ ಈ ತರ ಟೆಂಟ್ ಕಿತ್ತಾಕೋದು, ಶಾಮಿಯಾನ ಕಿತ್ತಾಕೋದು, ಅವ್ರಿಗೆ ಕುಡಿಯೋ ನೀರ್ ಕೊಡದೆ ಇರೋದು, ಟಾಯ್ಲೆಟ್ಗಳೆಲ್ಲ ಬೀಗ ಹಾಕಿರೋದು, ಇವೆಲ್ಲ ಏನಾನ ಮಾಡಿದ್ರೆ ನಾನೇ ಇಲ್ಲಿ ಬರ್ಬೇಕಾಗ್ತೈತೆ, ಹುಷಾರಾಗಿರಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೀನಿ.
ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಕಂಪನಿಗಳು ಬಡವರಿಗೆ ಸಾಲದ ರೂಪದಲ್ಲಿ ಹಣ ನೀಡುತ್ತಾರೆ. ಅನೇಕ ಬ್ಯಾಂಕ್ಗಳು ರಿಸರ್ವ್ ಬ್ಯಾಂಕ್ನ ಮಾರ್ಗದರ್ಶನದಲ್ಲಿ ನಡೆಯುತ್ತಿದೆ. ಬಹಳಷ್ಟು ಕಂಪನಿಗಳು ಯಾವುದೇ ಪರವಾನಗಿ ಇಲ್ಲದೆ ನಡೆಸ್ತಾ ಇದ್ದಾರೆ. ನನ್ನ ಕ್ಷೇತ್ರದ ಕರಂಕೋಟೆ ಗ್ರಾಮದಲ್ಲಿಯೂ five star finance company Maruti ಎಂಬುವವರಿಗೆ ಸುಮಾರು ಎರಡೂವರೆ ಲಕ್ಷ ಸಾಲ ರೂಪದಲ್ಲಿ ಹಣ ನೀಡಿದ್ದು, ಅವನು ಫೈನಾನ್ಸ್ ರೂಪದಲ್ಲಿ ಸಾಲ ಹಿಂತಿರುಗಿಸಿದ್ದಾನೆ. ಇದುವರೆಗೆ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ಹಣವನ್ನ ಕಟ್ಟಿದ್ದರೂ ಸಹ ಇನ್ನೂ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಹಣ ಕಟ್ಟಬೇಕೆಂದು ಫೈನಾನ್ಸ್ ಕಂಪನಿಯವರು ಇವರಿಗೆ ಕಿರುಕುಳ ನೀಡಿದ್ದಾರೆ. ಸಾಲವನ್ನ ಹಿಂತಿರುಗಿಸುವಂತೆ ಒತ್ತಾಯ ಮಾಡಿ ಅವನು ಕೊಡದಿದ್ದಾಗ ಈ ಮನೆಯು ಫೈವ್ ಸ್ಟಾರ್ ಕಂಪನಿಗೆ ಸೇರಿದೆ ಎಂದು ಬೆದರಿಕೆ ಹಾಕಿ ಬೀಗವನ್ನ ಹಾಕಿದಾಗ ದಾರಿ ತೋಚದೆ ಇವನು ಮನೆ ಬಿಟ್ಟು ಓಡಿ ಹೋಗಬೇಕಾದಂತಹ ಪರಿಸ್ಥಿತಿ ಉಂಟಾಗಿರುತ್ತೆ. ಇದನ್ನ ಮಾಧ್ಯಮದಲ್ಲಿ ನಾನು ಗಮನಿಸಿದ ತಕ್ಷಣವೇ ತುಮಕೂರು ಎಸ್ಪಿ ಹಾಗೂ ಡಿಸಿ ಅವರನ್ನ ಕರಂಕೋಟೆ ಗ್ರಾಮಕ್ಕೆ ಕಳುಹಿಸಿ ಸದ್ಯದ ಪರಿಸ್ಥಿತಿಯನ್ನ ತಿಳಿಸುವಂತೆ ಆದೇಶ ಮಾಡುತ್ತೇನೆ ಅಂತ ಹೇಳಿ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಹೇಳಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಇನ್ಸ್ಟಿಟ್ಯೂಷನ್ಸ್ ಸಣ್ಣ ಮತ್ತು ಬಹಳ ಬಡವರಿಗೆ ಸಣ್ಣದಾಗಿ ಸಾಲಗಳನ್ನು ಕೊಡ್ತಾರೆ. ಸಣ್ಣ ಸಾಲ ಅಂತ ಹೇಳಿದರೆ ಐವತ್ತು ಸಾವಿರ ಮತ್ತು ಮ್ಯಾಕ್ಸಿಮಮ್ಮು ಎರಡು ಲಕ್ಷ. ಅನೇಕ ಕಂಪನಿಗಳು ರಿಸರ್ವ್ ಬ್ಯಾಂಕಿನ ರೆಕಗ್ನಿಷನ್ ಮೇಲೆ ನಡೆಸ್ತಾರೆ. ಬಟ್ ಬಹಳಷ್ಟು ಕಂಪನಿಗಳು ಯಾವುದೇ ರೆಕಗ್ನಿಷನ್ ಇಲ್ಲದೆ ಅನ್ಆಥರೈಸ್ಡ್ ಆಗಿ ನಡೆಸ್ತಾರೆ. ಇಲ್ಲಿ ಇವತ್ತು ಕುರಂಕೋಟೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ Five star finance finance company ಅಂತ ಹೇಳಿ, ಅವರು ಮೂಲತಃ ಚೆನ್ನೈನಲ್ಲಿರ್ತಕ್ಕಂಥವ್ರು. ಆ ಕಂಪನಿಯವರು ಬಂದು ಇಲ್ಲಿ ನಮ್ಮ ಮಾರುತಿ ಅಂತೇಳಿ ಒಬ್ಬ ಕೂಲಿ ಮಾಡ್ತಕ್ಕಂಥವನು, ಅವನಿಗೆ ಎರಡೂವರೆ ಲಕ್ಷ ಸಾಲವನ್ನು ಕೊಟ್ಟಿದ್ದಾರೆ.
ಇದಾಗಿತ್ತು ಈ ಕ್ಷಣದ ಸುದ್ದಿ. ನೋಡ್ತಾರೆ Samagra News. ಇದು ಭರವಸೆ, ನಂಬಿಕೆ, ಸ್ಪಷ್ಟತೆ.